ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಗೋ ಬ್ಯಾಕ್ ನಿಖಿಲ್ ಅನ್ನುವಂಥ ಕ್ಯಾಂಪೇನ್ ಒಂದು ಶುರುವಾಗಿದೆ. ಆದರೆ ಶುರುವಾಗಿರುವಂತಹ ಈ ಕ್ಯಾಂಪೇನ್ ಯಾರು ನಡೆಸ್ತಾ ಇದ್ದಾರೆ? ನಿಜವಾಗ್ಲೂ ಕೂಡ ಇದು ವಿರೋಧಿಗಳು ನಡೆಸ್ತಾ ಇರುವಂತಹ ಕ್ಯಾಂಪೇನ ಹೇಗೆ, ಏನು, ಎತ್ತ ಅನ್ನೋದರ ಬಗ್ಗೆ ಒಂದು ವಿಚಾರವಂತೂ ನಡೀತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಗೋ ಬ್ಯಾಕ್ ನಿಖಿಲ್ ಅನ್ನುವಂಥ ಕ್ಯಾಂಪೇನ್ ನಡೀತಾ ಇದೆ. Nikhil Kumaraswamy ಸ್ಪರ್ಧೆಗೆ ವಿರೋಧ ಹಿನ್ನೆಲೆಯಲ್ಲಿ ನಿಖಿಲ್ ವಿರುದ್ಧ ಕ್ಯಾಂಪೇನ್ ನಡೆಸುವವರ ಹಿಂದೆ ಪೊಲೀಸರು ಬಿದ್ದಿದ್ದಾರಾ? ಯಾಕಂದ್ರೆ ನಿಖಿಲ್ ವಿರುದ್ಧ ಕ್ಯಾಂಪೇನ್ ಮಾಡ್ತಿರೋರು ಜೆಡಿಎಸ್ನ ಕಾರ್ಯಕರ್ತರ? ಇಂಥದ್ದೊಂದು ಅನುಮಾನ ಜೆಡಿಎಸ್ನ ನಾಯಕರಿಗೆ ಮೂಡ್ತಾ ಇದೆ. ಜೆಡಿಎಸ್ ಕಾರ್ಯಕರ್ತರ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿರುವವರ ಮಾಹಿತಿಯನ್ನ ಸಂಗ್ರಹಿಸೋದಕ್ಕೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಇನ್ನು ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಿರೋರನ್ನ ಪತ್ತೆ ಹಚ್ಚೋದಕ್ಕೆ ಸಿಎಂ ಸೂಚನೆಯನ್ನೇನಾದರೂ ಕೊಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಇನ್ನು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಗುಪ್ತಚರ ಇಲಾಖೆಗೆ ಇಂಥದ್ದೊಂದು ಫರ್ಮಾನನ್ನ ಹೊರಡಿಸಿದ್ದಾರೆ ಸಿಎಂ ಕುಮಾರಸ್ವಾಮಿ ಅನ್ನುವಂಥ ಅನುಮಾನ ಕೂಡ ಮೂಡ್ತಾ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಯಾರು ಇಂಥದ್ದೊಂದು ಕ್ಯಾಂಪೇನ್ ಅನ್ನ ನಡೆಸ್ತಾ ಇದ್ದಾರೆ, ನಿಜವಾಗ್ಲೂ ಕ್ಯಾಂಪೇನ್ ನಡೆಸ್ತಾ ಇರೋರು ಜೆಡಿಎಸ್ನ ಕಾರ್ಯಕರ್ತರ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಸಿಎಂ ಕುಮಾರಸ್ವಾಮಿ ಒಂದು ಮಾಹಿತಿ ಕೊಟ್ಟ ಹಾಗಾಗಿದೆ. ಪೊಲೀಸ್ ಇಲಾಖೆಗೆ ಸೂಚನೆಯನ್ನು ಕೂಡ ಕೊಟ್ಟಿರ್ಬೋದು, ಹೋಗಿ ಯಾರದು ಪತ್ತೆ ಹಚ್ಚಿ ನಿಜವಾಗ್ಲೂ ಕ್ಯಾಂಪೇನ್ ನಡೆಸ್ತಾ ಇರೋರು ಜೆಡಿಎಸ್ನ ಕಾರ್ಯಕರ್ತರ ಅಥವಾ Nikhil Kumaraswamy ಸ್ಪರ್ಧೆಗೆ ವಿರೋಧವನ್ನ ಒಡ್ತಾ ಇರೋರು ಅಲ್ಲಿರುವಂತಹ ಸ್ಥಳೀಯ ಮತದಾರರ, ಹೀಗೆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ವಿಚಾರವನ್ನ ನೋಡಿ ಅನ್ನುವಂಥ ಮಾತುಗಳನ್ನ ಕುಮಾರಸ್ವಾಮಿ ಹೇಳಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಯಾರೆಲ್ಲ ಇಂಥದ್ದೊಂದು ಟ್ರೋಲ್ ಅಥವಾ ಇಂಥದ್ದೊಂದು ಕ್ಯಾಂಪೇನ್ ಅನ್ನು ಶುರು ಮಾಡಿದಾರೋ ಅಂಥವರ ಪತ್ತೆಗೆ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ರವಿ ಲಾಲಿಪಾಳ್ಯ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ, ಒಂದು ವಿಚಾರ ಕಳೆದ ದಿನಗಳಲ್ಲೂ ಕೂಡ Mandya ದಲ್ಲಿ ಕೇಳಿ ಬರ್ತಾ ಇತ್ತು, ಜೊತೆಗೆ ಹಲವಾರು ವಿಚಾರಗಳು ಹರಿದಾಡ್ತಾ ಇದ್ವು. ಏನೇನಾಯ್ತು ಸಾಮಾಜಿಕ ಜಾಲತಾಣದಲ್ಲಿ ಗೋ ಬ್ಯಾಕ್ ನಿಖಿಲ್ ಅನ್ನುವಂಥ ವಿಚಾರ ಎಲ್ಲದರ ಬಗ್ಗೆ ಕೂಡ ಸದ್ಯ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ ಅಂತ ಏನಿದು ವಿಚಾರ ರವಿ?
ಆನಂದ್, ಇದು ನಿಜಕ್ಕೂ ಒಂದ್ ರೀತಿ Mandya ರಾಜಕಾರಣಕ್ಕೆ ಇನ್ನೊಂದ್ ರೀತಿ ತಿರುವು ಕೊಡ್ತಕ್ಕಂತ ಒಂದು ಘಟನೆ ನಡೀತಾ ಇದೆಯಾ ಹಿಂದೆ ಅಂತ ಹೇಳ್ಬೋದು. ಯಾಕಂದ್ರೆ ತೆರೆ ಮನೆಯಲ್ಲಿ ನಡೀತಾ ಇದೆ ಈ ತರದೊಂದು ಅಂತಕ್ಕಂಥದ್ದು ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ. ಯಾಕಂದ್ರೆ ಕಳೆದ ಏನು Nikhil Kumaraswamy ಜೆಡಿಎಸ್ ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗಿ ಆಯ್ಕೆ ಆಯ್ತು ಅನ್ನೋ ಕೂಡಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗಿತ್ತು. ಒಂದ್ ಕಡೆ ನಿಖಿಲ್ ಗೋ ಬ್ಯಾಕ್ ಅನ್ನೋ ನಿಟ್ಟಿನಲ್ಲಿ ಕೂಡ ಏನ್ ಚಳುವಳಿ ಅಂತಕ್ಕಂಥದ್ದು ಆರಂಭ ಮಾಡಿದ್ರು. ಸೊ ಈ ಎಲ್ಲಾ ಬೆನ್ನಲ್ಲೇ ಏನು ಅವರ ಕುಟುಂಬ ರಾಜಕಾರಣ ಇರ್ಬೋದು, ಮತ್ತೆ ಜೆಡಿಎಸ್ ನಾಯಕರುಗಳು ನಡ್ಕೋತಾ ಇರೋದಿರ್ಬೋದು, ಮತ್ತೆ ಗೋ ಬ್ಯಾಕ್ ನಿಖಿಲ್ ಚಳುವಳಿ, ಈ ಎಲ್ಲಾ ಬೆಳವಣಿಗೆಗಳಿಂದ ಎಲ್ಲೋ ಒಂದ್ ಕಡೆ ಇರುಸು ಮುರುಸಿಗೆ ಒಳಗಾಗಿರ್ತಕ್ಕಂಥ ಮುಖಂಡರುಗಳು ಏನೀಗ ಮುಖ್ಯಮಂತ್ರಿಗಳು ಏನು ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನ ಬಳಕೆ ಮಾಡ್ಕೋತಾ ಇದ್ದಾರ ಅಂತಕ್ಕಂಥ ಒಂದು ಅನುಮಾನ ಉಂಟಾಗ್ತಾ ಇದೆ. ಯಾಕೆಂದ್ರೆ ಈ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಬರವಣಿಗೆ ಮೂಲಕ ಇರ್ಬೋದು ಅಥವಾ ಮಾತನಾಡಿ ಆ ವಿಡಿಯೋ ಮೂಲಕ ಹರಿದ್ಬಿಟ್ಟಿರ್ತಕ್ಕಂಥ ವ್ಯಕ್ತಿಗಳಿರ್ಬೋದು, ಇಂಥ ವ್ಯಕ್ತಿಗಳ ಭಾವಚಿತ್ರವನ್ನ ಅಂದ್ರೆ ಫೋಟೋ ಸಮೇತ ಇಟ್ಕೊಂಡು ಇವರು ಮೂಲ ಅಂದ್ರೆ ಅವ್ರು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅವ್ರ ಕಾರ್ಯ ಏನು, ನಿಜವಾಗ್ಲೂ ಅವ್ರ ಕಾರ್ಯಚಟುವಟಿಕೆಗಳೇನು, ಅವ್ರು ನಿಜವಾಗ್ಲೂ JDS ನವರ ಅಥವಾ ವಿರೋಧಿಗಳೇನಾದ್ರೂ ಈ ತರ ಮಾಡ್ತಾ ಇದ್ದಾರಾ ಅಂತ ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಆ ಫೋಟೋ ಸಮೇತ ಅವ್ರ ವಿಳಾಸ ಹುಡುಕ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಈಗ ಲಭ್ಯ ಆಗಿರ್ತಕ್ಕಂಥದ್ದು. ಹೀಗಾಗಿನೇ Mandya ಚುನಾವಣೆ ಈಗ ಬೇರೆ ಬೇರೆ ತಿರುವುಗಳನ್ನ ಪಡ್ಕೋತಾ ಇದೆ. ಈ ಎಲ್ಲಾ ಬೆಳವಣಿಗೆಗಳಿಂದ ಎಲ್ಲೋ ಒಂದ್ ಕಡೆ ಇರ್ಸು ಮತ್ತೆ ಏನು ಡ್ಯಾಮೇಜ್ JDSಗೆ ಉಂಟಾಗ್ತಾ ಇರ್ತಕ್ಕಂಥ ಡ್ಯಾಮೇಜ್ ನ ಕಡಿಮೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರು ಈ ರೀತಿ ಮಾಡ್ತಾ ಇದೆಯಾ ಅಂತಕ್ಕಂಥ ಅನುಮಾನ ಈಗ ವ್ಯಕ್ತ ಆಗ್ತಾ ಇದೆ. ಆನಂದ್.
ರವಿ, ಒಂದು ವಿಚಾರ, Mandya ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ Nikhil Kumaraswamy ಅನ್ನುವಂಥ ಮಾತಿದೆ, ಎಲ್ಲವೂ ಕೂಡ ಹೌದು. ಆದ್ರೆ ಇಂಥ ಟ್ರೋಲ್ ಮಾಡುವಂಥ ವ್ಯಕ್ತಿಗಳನ್ನ ಅಥವಾ ಯಾರು ಈ ಕ್ಯಾಂಪೇನ್ ನಡೆಸ್ತಾ ಇದ್ದಾರೆ ಅಂಥ ವ್ಯಕ್ತಿಗಳನ್ನ ಹುಡುಕೊಂಡು ಹೋಗೋದು ಎಷ್ಟು ಸರಿ ಅಂತ? ಇವೆಲ್ಲವೂ ಕೂಡ ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪಗಳು ಅಥವಾ ವಿರೋಧಗಳು ಕೇಳಿ ಬರ್ತವೆ. ಅದನ್ನ ಅಲ್ಲಿಗೆ ನಿಲ್ಲಿಸೋದನ್ನ ಬಿಟ್ಟು ಮೂಲ ಪತ್ತೆ ಹಚ್ಚಿ ಅನ್ನೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ರಾಜಕಾರಣ ರವಿ ಇದು?
ಆನಂದ್, ಏನು ಮೊದ್ಲಿಂದನೂ ಕೂಡ Mandya ಅಂತಕ್ಕಂಥದ್ದು JDS ನ ಬೆಲ್ಟು. ಹೀಗಾಗಿ JDS ವರಿಷ್ಠರು ಅಥವಾ ಮುಖಂಡರುಗಳು ತಗೊಳ್ತಕ್ಕಂಥ ನಿರ್ಧಾರದ ವಿರುದ್ಧ ಈ ಕ್ಷಣದವರೆಗೂ ಯಾರು ಕೂಡ ಆಕ್ಷೇಪ ವ್ಯಕ್ತಪಡಿಸ್ತಾ ಇರಲಿಲ್ಲ. ಮತ್ತೆ JDSಗೆ ವಿರೋಧ ವ್ಯಕ್ತಪಡಿಸ್ತಕ್ಕಂಥವ್ರು ಇರ್ಲೇ ಇಲ್ಲ Mandya ದಲ್ಲಿ. ಹಂಗಾಗಿ ಈಗ ಇಂಥ ಒಂದು ಭದ್ರಕೋಟೆ ಅಂತಕ್ಕಂಥ ಕೇಳ್ಪಡ್ತಾ ಇರ್ತಕ್ಕಂಥ Mandya ಜಿಲ್ಲೆನಲ್ಲೇ Nikhil Kumaraswamy ಅವರು ಅಂದ್ರೆ ಮುಖ್ಯಮಂತ್ರಿಗಳ ಮಗ ಅಭ್ಯರ್ಥಿ ಆಗಿದ್ರು ಅಂತ ಹೇಳಿದ್ರು ಕೂಡ, ಘೋಷಣೆ ಆದ್ರೂ ಕೂಡ ಅದನ್ನ ಸ್ವಾಗತ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೋ ಅದೇ ರೀತಿಯಲ್ಲಿ ವಿರೋಧ ಮಾಡ್ತಕ್ಕಂಥವ್ರು ಕೂಡ ಹೆಚ್ಚು ಪ್ರಮಾಣದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ನಮ್ಗೆ ಡ್ಯಾಮೇಜ್ ಆಗ್ತಾ ಇದೆ. ಮತ್ತೆ ಹಿಡ್ತ ಅಂದ್ರೆ Mandya ದಲ್ಲಿ ಇರ್ತಕ್ಕಂಥ JDS ಮೇಲಿನ ಹಿಡ್ತ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆಯಾ ಈ ಎಲ್ಲಾ ಬೆಳವಣಿಗೆಗಳಿಂದ ಅಂತಕ್ಕಂಥದ್ದಕ್ಕೆ, ಅಂದ್ರೆ ಆ ಹಿಡ್ತ ಕಡಿಮೆ ಆಗೋದನ್ನ ತಪ್ಪಿಸ್ಕೊಳ್ಳಿಕ್ಕೆ ಸರ್ಕಾರ ಈಗ ಮುಂದಾಗಿದೆಯಾ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಯಾಕೆಂದ್ರೆ ಈ ಎಲ್ಲಾ ಬೆಳವಣಿಗೆಗಳು ಖಂಡಿತವಾಗ್ಲೂ JDS ಮತ್ತೆ ವರಿಷ್ಠರಿಗೆ ಇರುಸು ಮುರುಸು ತಂದಿರ್ತಕ್ಕಂಥದ್ದು. ಈ ಕ್ಷಣದವರೆಗೂ ಕೂಡ Mandya ದಲ್ಲಿ JDS ವರಿಷ್ಠರು ತಗೋತಿದ್ದಂತ ನಿರ್ಧಾರವನ್ನ ಯಾರು ಕೂಡ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಈಗ ಬಹಿರಂಗವಾಗಿ ಈ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಈ ರೀತಿ ಮಾತನಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಅವ್ರಿಗೆ ಇರುಸು ಮುರುಸು ತಂದು ಉಂಟು ಮಾಡಿದೆ. ಹೀಗಾಗಿನೇ ಈ ಎಲ್ಲಾ ಬೆಳವಣಿಗೆಗಳ ಹಿಂದೆ ನಿಜವಾಗ್ಲೂ ಯಾರಿದ್ದಾರೆ, ಅವರು JDS ಪಕ್ಷಕ್ಕೆ ಸೇರಿದವರ ಅಥವಾ ಬೇರೆ ಏನಾದ್ರೂ ಬೆಳವಣಿಗೆ ಏನಾದ್ರೂ ನಡೀತಾ ಇದೆಯಾ ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ನವರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಈಗ ಗೊತ್ತಾಗ್ತಾ ಇದೆ. ಆನಂದ್.
ಧನ್ಯವಾದ ರವಿ ಮಾಹಿತಿಗಾಗಿ. ಈ ಒಂದಷ್ಟು ವಿಚಾರವನ್ನ ನೋಡ್ತಾ ಇದ್ದೀವಿ. ಇಲ್ಲಿ HD Deve Gowda ರ ಒಂದಷ್ಟು ಭಾವಚಿತ್ರವನ್ನ ಬಳಸ್ಕೊಂಡಿದ್ದಾರೆ, ಜೊತೆಗೆ ಅವರ ಕುಟುಂಬಸ್ಥರ ಭಾವಚಿತ್ರವನ್ನ ಬಳಸ್ಕೊಂಡು ಒಂದಷ್ಟು ಕ್ಯಾಂಪೇನ್ ನಡೀತಾ ಇದೆ. ಏನಾಗ್ತಿತ್ತು, ಇವರು ಟೀಮ್ ಇಂಡಿಯಾದಲ್ಲಿ ಇದ್ರೆ ಎನ್ನುವಂಥ ವಿಚಾರ, ಇಂಥದನ್ನ ಇಟ್ಕೊಂಡು JDS ಅನ್ನ ಹಣಿಯುವಂತ ಕೆಲಸ, ಜೊತೆಗೆ ದೇವೇಗೌಡರು ಕುಟುಂಬ ರಾಜಕಾರಣ ಮಾಡ್ತಾ ಇದ್ದಾರೆ ಎನ್ನುವಂಥ ಟೀಕೆ, ಅದರ ಜೊತೆಗೆ ಗೋ ಬ್ಯಾಕ್ nikhil Kumaraswamy ಎನ್ನುವಂಥ ವಿಚಾರ ಇದೆಯಲ್ಲ, ಇದೆಲ್ಲವನ್ನು ಕೂಡ ಇಟ್ಕೊಂಡು ಸದ್ಯ CM Kumaraswamy ಗುಪ್ತಚರ ಇಲಾಖೆಗೆ ಮಾಹಿತಿಯೊಂದನ್ನ ಕೊಟ್ಟಿದ್ದಾರೆ. ಯಾರು ಇದರ ಸೃಷ್ಟಿಕರ್ತರು, ನಿಜವಾಗಲೂ ಕೂಡ ಅವ್ರು ಯಾವ ಪಕ್ಷದಲ್ಲಿ ಗುರುತಿಸಿಕೊಂಡವರು, JDSನವರ ಅಥವಾ ವಿರೋಧ ಪಕ್ಷದಲ್ಲಿರುವಂಥವರ, ಯಾರು ಅವರು ಅಂತ ಹೇಳಿ ಪತ್ತೆ ಹಚ್ಚಿ ಎನ್ನುವಂಥ ಸೂಚನೆಯೊಂದು CM Kumaraswamy ಕೊಟ್ಟಿರಬಹುದು ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ.